ಎಲ್ರಿಗೂ ನಮಸ್ಕಾರ. ದೀಪಾವಳಿ ಅಂದ್ರೆ ಸಾಕು, ಎಲ್ಲರ ಮನಸ್ಸಲ್ಲೂ ಸಂಭ್ರಮ ಮನೆ ಮಾಡಿರುತ್ತೆ. ಆದ್ರೆ ಈ ಹಬ್ಬದ ಎರಡನೇ ದಿನದ ಹಿಂದೆ ಒಂದು ಅತ್ಯಂತ ಶಕ್ತಿಶಾಲಿ ಪೌರಾಣಿಕ ಕಥೆ ಅಡಗಿದೆ. ಬನ್ನಿ, ಇವತ್ತು ಆ ಕಥೆಯ ಆಳಕ್ಕೆ ಇಳಿದು ನೋಡೋಣ. ಯಾಕಂದ್ರೆ ಇದು ಬರೀ ಒಂದು ಹಬ್ಬದ ಕಥೆಯಲ್ಲ, ಅದಕ್ಕಿಂತ ತುಂಬಾನೇ ದೊಡ್ಡದು. ಹಾಗಾದ್ರೆ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ ಅಲ್ವಾ? ದೀಪಾವಳಿ ಅಂದ್ರೆ ಬೆಳಕು, ಸಂಭ್ರಮ, ಸಡಗರ. ಆದ್ರೆ ಈ ಹಬ್ಬದ ಅತ್ಯಂತ ಕರಾಳ, ಆದರೆ ಅಷ್ಟೇ ಪ್ರಮುಖವಾದ ಕಥೆ ಅದರ ಎರಡನೇ ದಿನದಲ್ಲೇ ಅಡಗಿದೆ ಅಂದ್ರೆ, ಬನ್ನಿ ಈ ಕಥೆಯನ್ನ ವಿವರವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ನಾವಿವತ್ತು ಮಾತಾಡೋಕ್ ಹೊರಟಿರೋದು ದೀಪಾವಳಿಯ ಆ ಮರ್ತು ಹೋದ ಕಥೆ ಬಗ್ಗೆ. ನೋಡಿ, ದೀಪಾವಳಿ ಎಲ್ರಿಗೂ ಗೊತ್ತು, ಆದ್ರೆ ನರಕ ಚತುರ್ದಶಿ ಅದ್ರ ಬಗ್ಗೆ ಎಷ್ಟು ಜನರಿಗೆ ಗೊತ್ತಿದೆ? ಇದನ್ನ ಸುಮ್ನೆ ದೀಪಾವಳಿಯ ಹಿಂದಿನ ದಿನ ಅಂತ ಅನ್ಕೋತಾರೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಇಡೀ ದೀಪಾವಳಿ ಹಬ್ಬಕ್ಕೆ ಅಡಿಪಾಯ ಹಾಕಿದ್ದೇ ಈ ದಿನ.
ಇಲ್ಲಿರೋ ವ್ಯತ್ಯಾಸವನ್ನೊಮ್ಮೆ ಗಮನಿಸಿ. ದೀಪಾವಳಿ ಅಂದ್ರೆ ಬೆಳಕಿನ ಹಬ್ಬ, ಕೆಟ್ಟದರ ಮೇಲೆ ಒಳ್ಳೇದು ಗೆದ್ದಿದ್ದರ ಒಂದು ಸೆಲೆಬ್ರೇಷನ್, ಹೌದಲ್ವಾ? ಆದ್ರೆ ನರಕ ಚತುರ್ದಶಿ ಅಂದ್ರೆ ಆ ಗೆಲುವು ಹೇಗೆ ಸಾಧ್ಯವಾಯ್ತು ಅನ್ನೋ ಕಥೆ. ಒಂದು ದೊಡ್ಡ ದುಷ್ಟಶಕ್ತಿಯನ್ನ ಹೇಗೆ ಸಂಹಾರ ಮಾಡಲಾಯ್ತು ಅಂತ ಹೇಳುವ ದಿನವಿದು. ಅದಕ್ಕೆ ಇದು ತುಂಬಾನೇ ಸ್ಪೆಷಲ್.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ದಿನಕ್ಕೆ ಒಂದೇ ಹೆಸರಿಲ್ಲ. ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಇದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಕಾಳಿ ಚೌದಸ್ ಅಂದ್ರೆ ಕರಾಳ 14ನೇ ದಿನ, ಭೂತ ಚತುರ್ದಶಿ ಅಂದ್ರೆ ಆತ್ಮಗಳ ದಿನ, ಹಾಗೆ ರೂಪ್ ಚೌದಸ್ ಅಂದ್ರೆ ಸೌಂದರ್ಯದ ದಿನ, ಚೋಟಿ ದೀಪಾವಳಿ ಅಂತನೂ ಹೇಳ್ತಾರೆ. ಈ ಪ್ರತಿಯೊಂದು ಹೆಸರಿನ ಹಿಂದೆನೂ ಒಂದೊಂದು ಅರ್ಥ ಇದೆ. ಕತ್ತಲೆಯನ್ನು ಎದುರಿಸೋದ್ರಿಂದ ಹಿಡಿದು ಹೊಸತನವನ್ನ ಸ್ವಾಗತಿಸೋವರೆಗೂ ಇದರ ಮಹತ್ವ ತುಂಬಾನೇ ದೊಡ್ಡದು. ಸರಿ, ಹಾಗಾದ್ರೆ ಈ ಇಡೀ ಕಥೆಯ ಮುಖ್ಯ ಪಾತ್ರಧಾರಿ ಯಾರು? ಆತನೇ ನರಕಾಸುರ, ಒಬ್ಬ ಅಸುರ ರಾಜ. ಅವನ ಆಳ್ವಿಕೆಯ ಕಥೆ, ಅವನ ಉದಯ ಮತ್ತು ಅವನ ಪತನದ ರೋಚಕವಾದ ಕಥೆಯನ್ನ ಈಗ ನೋಡೋಣ. ಮೊದಲಿಗೆ ಯಾರು ಈ ನರಕಾಸುರ ಅಂತ ನೋಡೋಣ. ಸಂಸ್ಕೃತದಲ್ಲಿ ನರಕಾಸುರ. ಇವನು ಪ್ರಾಗ್ಜ್ಯೋತಿಷ ಅಂತ ಒಂದು ರಾಜ್ಯದ, ಅಂದ್ರೆ ಇವತ್ತಿನ ಅಸ್ಸಾಂನ ಅಸುರ ರಾಜ. ಅವನ ಹೆಸರಲ್ಲೇ ಅವನ ಗುಣ ಅಡಗಿದೆ. ನರಕ ಮತ್ತು ಅಸುರ ಈ ಎರಡು ಪದಗಳು ಸೇರಿ ಅವನ ಹೆಸರಾಗಿದೆ. ಅಂದ್ರೆ ಮನುಷ್ಯನ ದುಃಖವನ್ನೇ ಪ್ರತಿನಿಧಿಸುವ ಒಬ್ಬ ರಾಕ್ಷಸ. ಅವನನ್ನ ಮನುಷ್ಯನ ನೆಗೆಟಿವಿಟಿಯ ಒಂದು ಸಿಂಬಲ್ ಅಂತಾನೆ ಹೇಳ್ಬೋದು.
ಇವನ ಹುಟ್ಟೇ ಒಂದು ವಿಶೇಷ. ಇವನು ಹುಟ್ಟಿದ್ದು ಭೂದೇವಿ ಮತ್ತೆ ವಿಷ್ಣುವಿನ ವರಾಹ ಅವತಾರಕ್ಕೆ. ಹಾಗಾಗಿ ಅವನಿಗೆ ಹುಟ್ಟಿನಿಂದಲೇ ಅಪಾರವಾದ ಶಕ್ತಿ ಇತ್ತು. ಆದ್ರೆ ಬಾಣಾಸುರ ಅನ್ನೋ ಇನ್ನೊಬ್ಬ ಅಸುರನ್ ಜೊತೆ ಸೇರಿ ಅವನು ಕೆಟ್ಟ ದಾರಿ ಹಿಡಿದುಬಿಟ್ಟ. ಅವನ ದಬ್ಬಾಳಿಕೆ ಎಷ್ಟರಮಟ್ಟಿಗೆ ಹೋಯ್ತು ಅಂದ್ರೆ ಭೂಮಿ, ಸ್ವರ್ಗ ಎಲ್ಲವನ್ನೂ ಗೆದ್ದುಬಿಟ್ಟ. ದೇವಲೋಕದ ರಾಜ ಇಂದ್ರನನ್ನೇ ಸೋಲ್ಸಿದ. ಕೊನೆಗೆ ದೇವತೆಗಳ ತಾಯಿಯಾದ ಆದಿತ್ಯನ ಕಿವಿಯೋಲೆಗಳನ್ನೇ ಕದ್ದು 16,000 ಮಹಿಳೆಯರನ್ನ ಅಪಹರಿಸಿದಾಗ ಅವನ ಪಾಪದ ಕೊಡ ತುಂಬಿಹೋಯ್ತು.
ಇಲ್ಲಿಂದ ಕಥೆ ಒಂದು ದೊಡ್ಡ ತಿರುವು ಪಡ್ಕೊಳ್ಳುತ್ತೆ. ಯಾಕಂದ್ರೆ ಇದು ಕೇವಲ ಕೃಷ್ಣನ ಯುದ್ಧವಾಗಿರ್ಲಿಲ್ಲ, ಬದಲಿಗೆ ಒಬ್ಬ ದೇವಿಯ ಕ್ರೋಧದಿಂದ ಶುರುವಾದ ಒಂದು ಹೋರಾಟವಾಗಿತ್ತು.
ಹಾಗಾದ್ರೆ ಏನಾಯ್ತು? ದೇವತೆಗಳ ತಾಯಿ ಆದಿತಿ ಸಹಾಯ ಕೇಳ್ಕೊಂಡು ನೇರವಾಗಿ ಕೃಷ್ಣನ ಪತ್ನಿ ಸತ್ಯಭಾಮೆಯ ಬಳಿ ಬರ್ತಾಳೆ. ಇಲ್ಲಿರೋ ವಿಶೇಷ ಏನ್ ಗೊತ್ತಾ? ಸತ್ಯಭಾಮೆ ಬೇರಾರೂ ಅಲ್ಲ, ಅವಳು ಸ್ವತಃ ಭೂದೇವಿಯ ಅವತಾರ. ಅಂದ್ರೆ ನರಕಾಸುರನ ತಾಯಿಯ ಅವತಾರವೇ ಆಗಿದ್ದವಳು. ತನ್ನ ಮಗನ ದುಷ್ಟತನವನ್ನ ತಡೆಯೋಕೆ ತಾಯಿಯೇ ಮುಂದಾಗಬೇಕಾದ ಪರಿಸ್ಥಿತಿ ಬಂತು. ಇದು ನಿಜವಾಗ್ಲೂ ಕತೆಗೆ ಒಂದು ಅದ್ಭುತವಾದ ತಿರುವು ಕೊಡುತ್ತೆ.
ನೋಡಿ, ಸತ್ಯಭಾಮೆಗೆ ಆದಿತ್ಯ ಗಿವಿಯೋಲೆಗಳ ಕಳ್ಳತನ ಮತ್ತು 16,000 ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ ಗೊತ್ತಾದಾಗ ಅವಳಿಗೆ ಸಹಿಸಲಾಗದಷ್ಟು ಕೋಪ ಬಂತು. ಭೂಮಿಯ ತಾಯಿಯಾದ ತನಗೆ ತನ್ನದೇ ಮಗ ಇಂಥ ಅನ್ಯಾಯ ಮಾಡ್ತಿದ್ದಾನೆ ಅಂತ ತಿಳಿದಾಗ ಅವಳು ಸಿಡಿದೆದ್ದಳು. ಅವಳ ಆ ಕ್ರೋಧವೇ ಈ ಯುದ್ಧಕ್ಕೆ ಮೂಲ ಕಾರಣವಾಯಿತು. ಕಥೆಯಲ್ಲಿ ಅವಳ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ಇದು ತೋರ್ಸುತ್ತೆ. ನಂತರ ಶುರುವಾಗಿದ್ದೇ ಆ ದೈವಿಕ ಯುದ್ಧ. ಕೃಷ್ಣ ಮತ್ತು ಸತ್ಯಭಾಮೆ ಇಬ್ಬರೂ ಗರುಡನ ಮೇಲೆ ನರಕಾಸುರನ ಕೋಟೆಗೆ ಹೋಗ್ತಾರೆ. ಮೊದಲು ಕೃಷ್ಣ ನರಕಾಸುರನ ಸೇನಾಪತಿಯಾದ ಮುರನನ್ನ ಸಂಹಾರ ಮಾಡಿ ಮುರಾರಿ ಅಂತ ಹೆಸರು ಪಡಿತಾನೆ. ನರಕಾಸುರ ತನ್ನಲ್ಲಿದ್ದ ಎಲ್ಲಾ ದಿವ್ಯಾಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೆ, ಆದ್ರೆ ಕೃಷ್ಣ ಅದನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಾನೆ. ಕೊನೆಗೆ ಸತ್ಯಭಾಮೆಯ ಸಹಾಯದಿಂದ ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನ ಪ್ರಯೋಗಿಸಿ ಆ ದುಷ್ಟನ ಆಳ್ವಿಕೆಯನ್ನ ಅಂತ್ಯಗೊಳಿಸ್ತಾನೆ. ಹೀಗೆ ನರಕಾಸುರನ ಸಂಹಾರವಾಗುತ್ತೆ.
ಸರಿ, ಈ ಕಥೆ ಇಲ್ಲಿಗೆ ಮುಗೀತು. ಆದ್ರೆ ಇದರ ಪ್ರಭಾವ ಇಲ್ಲಿಗೆ ನಿಲ್ಲಲಿಲ್ಲ. ಈ ಪುರಾಣದ ಘಟನೆ ಇವತ್ತಿಗೂ ನಮ್ಮ ಆಚರಣೆಗಳಿಗೆ ಹೇಗೆ ಸ್ಫೂರ್ತಿ ನೀಡಿದೆ ಅನ್ನೋದನ್ನ ಈಗ ನೋಡೋಣ. ಭಾರತದ ಬೇರೆ ಬೇರೆ ಕಡೆ ಈ ದಿನವನ್ನ ಹೇಗೆ ಆಚರಿಸ್ತಾರೆ ಅಂತ ನೋಡಿ. ಗೋವಾದಲ್ಲಿ ಮುಂಜಾನೆ ನರಕಾಸುರನ ಪ್ರತಿಕೃತಿಯನ್ನ ಸುಟ್ಟು ಸಂಭ್ರಮಿಸ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಭೂತ ಚತುರ್ದಶಿ ಅಂತ ಆಚರಿಸಿ ದುಷ್ಟಶಕ್ತಿಗಳನ್ನ ಓಡಿಸೋಕೆ 14 ದೀಪಗಳನ್ನ ಹಚ್ತಾರೆ. ತಮಿಳ್ನಾಡಿನಲ್ಲಿ ಇದೇ ದೀಪಾವಳಿಯ ಮುಖ್ಯ ದಿನ. ಪಶ್ಚಿಮ ಭಾರತದಲ್ಲಿ ಇದನ್ನ ರೂಪ್ ಚೌದಸ್ ಅಂತಾರೆ. ಹೀಗೆ ಪ್ರತಿಯೊಂದು ಆಚರಣೆಯ ಹಿಂದೆಯೂ ಇದೇ ಕಥೆಯ ಸಾರಾಂಶ ಇದೆ. ಈ ಆಚರಣೆಗಳೆಲ್ಲ ಬರೀ ಸಂಪ್ರದಾಯಗಳಲ್ಲ, ಪ್ರತಿಯೊಂದಕ್ಕೂ ಒಂದು ಸಾಂಕೇತಿಕ ಅರ್ಥವಿದೆ. ಮುಂಜಾನೆ ಮಾಡುವ ಅಭ್ಯಂಗ ಸ್ನಾನ ನಮ್ಮ ದೇಹ ಮತ್ತೆ ಆತ್ಮವನ್ನ ಶುದ್ಧಿ ಮಾಡುತ್ತೆ ಅಂತ ನಂಬಿಕೆ. ಹಾಗೆಯೇ ಕರೀಟ ಅನ್ನೋ ಒಂದು ಕಹಿ ಕಾಯನ್ನ ಕಾಲಿನ ಕೆಳಗೆ ಹಾಕಿ ತುಳಿತಾರೆ. ಇದು ನರಕಾಸುರನ ವಧೆಯ ಸಂಕೇತ, ಅಂದ್ರೆ ನಮ್ಮೊಳಗಿನ ಕೆಟ್ಟ ಗುಣಗಳನ್ನ ನಾಶ ಮಾಡದ ಹಾಗೆ. ಆಮೇಲೆ ಮನೆ ತುಂಬ ದೀಪ ಹಚ್ಚೋದು, ಅದು ನಮ್ಮೊಳಗಿನ ಅಜ್ಞಾನ ಅನ್ನೋ ಕತ್ತಲೆಯನ್ನ ಓಡಿಸಿ ಜ್ಞಾನದ ಬೆಳಕನ್ನ ತರೋದಕ್ಕೆ. ಕೊನೆಗೆ ಪಟಾಕಿ, ಅದು ಆ ವಿಜಯದ ಸಂಭ್ರಮ.
ಸರಿ, ಇಷ್ಟೆಲ್ಲ ಆಯ್ತು. ಈ ಕಥೆಯಿಂದ, ಈ ಆಚರಣೆಗಳಿಂದ ನಾವಿವತ್ ಏನ್ ಕಲಿಬಹುದು? ನಮ್ಮೊಳಗಿನ ದೀಪವನ್ನ ಹೇಗೆ ಬೆಳಗಿಸಬಹುದು ಅನ್ನೋದನ್ನ ಈಗ ನೋಡೋಣ.
ಈ ಹಬ್ಬದ ನಿಜವಾದ ಉದ್ದೇಶ ಏನು ಗೊತ್ತಾ? ನಮ್ಮ ಜೀವನದಲ್ಲಿ ನರಕವನ್ನೇ ಸೃಷ್ಟಿಸುವ ಸೋಮಾರಿತನ, ಅಸೂಯೆ, ಕೋಪದಂತಹ ಕೆಟ್ಟ ಗುಣಗಳನ್ನ ತೊಡೆದ್ಹಾಕೋದು. ಅಂದ್ರೆ ನರಕಾಸುರ ಎಲ್ಲೋ ಹೊರಗಿಲ್ಲ, ಅವನು ನಮ್ಮೊಳಗೇ ಇರ್ಬೋದು. ಅವನನ್ನ ಸಂಹಾರ ಮಾಡೋದೇ ಈ ಹಬ್ಬದ ನಿಜವಾದ ಅರ್ಥ. ಒಂದು, ಈ ಸಂಖ್ಯೆಯನ್ನ ಗಮನಿಸಿ. ಕಾಲಿನ ಕೆಳಗೆ ಹಾಕಿ ತುಳಿಯುವ ಆ ಒಂದು ಕಹಿಕಾಯಿ. ಇದೊಂದು ಸಣ್ಣ ಕ್ರಿಯೆ ಅನಿಸಬಹುದು, ಆದ್ರೆ ಅದರ ಅರ್ಥ ತುಂಬಾನೇ ದೊಡ್ಡದು. ನಮ್ಮೊಳಗಿನ ಕೆಟ್ಟದ್ದನ್ನ, ಅಜ್ಞಾನವನ್ನ ತೆಗೆದುಹಾಕೋಕೆ ಇದೊಂದು ಸಂಕೇತ. ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಯಾವಾಗ್ಲೂ ಇಂಥ ಸಣ್ಣ ಆದ್ರೆ ಶಕ್ತಿಯುತವಾದ ಹೆಜ್ಜೆಗಳಿಂದಲೇ ಶುರು ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹಾಗಾದ್ರೆ ಈ ಹಬ್ಬದ ಋತುವಿನಲ್ಲಿ ನಾವು ನಮ್ಮೊಳಗಿನ ಯಾವ ಕತ್ತಲೆಯನ್ನು ಗುರುತಿಸಿ ಅದನ್ನ ಬೆಳಕಾಗಿ ಬದಲಾಯಿಸಬಹುದು? ಈ ಒಂದು ಪ್ರಶ್ನೆಯನ್ನ ನಮ್ಮಲ್ಲೇ ನಾವು ಕೇಳಿಕೊಳ್ಳೋಣ. ಈ ಕಥೆ ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿಯಾಗಲಿ.